ತುಂಬಾ ಸೈಲೆಂಟು ಹೇಳ್ತೀನಿ.
ಯಾರೋ ಯಾರು ಹೇಳಿದಾರೆ ನಿಮ್ಗೆ ಹಂಗಂತ? ಇವರು ತುಂಬಾ ಸೈಲೆಂಟ್.
ಡಾಲಿ ಧನಂಜಯ ಅವರ ಆಪ್ತ ಸ್ನೇಹಿತರು, ಜೊತೆಗೆ ಆ film ಅಲ್ಲಿ ಕೆಲವೊಂದು ಫಿಲಮ್ಗಳು ಬಂತು.
ಯಾಕೆ ನಮ್ಮ ಸ್ನೇಹಿತರಲ್ವಾ? ಯಾಕೆ ಇವ್ರ ಸ್ನೇಹಿತರಲ್ವಾ?
ಆಕ್ಚುಲಿ ಯಾಕೆ ಅನಿಸ್ತು ಸರ್ ಈ ರೀತಿಯಾಗಿ ಒಂದು ಸ್ಕ್ರಿಪ್ಟ್ ಬಂದಾಗ ಹೊಸತನ ಕೊಡಬೇಕು ಅಂತ ಅನಿಸ್ತಾ, ಯಾಕೆ ಅನಿಸ್ತು ಈ ತರ ಮಾಡ್ಬೇಕು?
ನಮ್ಮ ಮನ್ಸು ನಾವು ಒಳ್ಳೇದ್ ಮಾಡೋದು ದೇವ್ರು, ಹೊಸ್ತನ ಎಲ್ಲ ಯಾಕೆ?
ಹಾರರ್ ಜೊತೆ ಒಂದು ಹ್ಯೂಮರ್ ಇದೆ, ಒಂದು ಹೊಸ ತರ ಥ್ರಿಲ್ ನಮ್ಗೆ. ಥಿಯೇಟರ್ ನೋಡ್ಬೇಕಾದ್ರೆ ಒಂದೇ ಜಾನ್ರ ಆಗ್ಬಾರ್ದು ಸಿನಿಮಾ. ಆಮೇಲೆ ಈ ಹಾರರ್ ಸಿನಿಮಾ ನನಗೆ ಇಷ್ಟ ಬೇಸಿಕಲಿ.
ಬೇರೆ
ನಾನಿನ್ನ ಬಿಡಲಾರಲ್ಲಿ ಅನಂತ್ ನಾಗ್ ಅವರು ಇದ್ರು, ಇಲ್ಲಿ ನಾನಿದ್ದೀನಿ. ಅಲ್ಲಿ ಲಕ್ಷ್ಮಿ ಇದ್ರು, ಇಲ್ಲಿ rachita ram ಅವರು ಇದ್ದಾರೆ. ಸಂಜೆ ಮೇಲೆ ಸುಮ್ನೆ ಹಂಗೆ ಫೋನ್ ಮಾಡ್ಲ
ನನಗೆ
ಫೋನ್ ಮಾಡ್ತಾರೆ ನಂಗೆ.
ಇವನ್ಗೆ ಇವನ್ಗೆ
ಅದಕ್ಕೆ ನಾನು ಹಾಕ್ಬಿಡ್ತೀನಿ ಏರೋಪ್ಲೇನ್ ಮೋಡ್ಗೆ.
ಮೋಡ್ಗೆ
ಕೈ ಇಟ್ಕೊಂಡು ರಚಿತಾ ಮೇಡಮ್ ಜಸ್ಟ್ ಹಿಂಗ್ ಪಾಸ್ ಆಗ್ತಿರ್ತಾರೆ, ಒಂದ್ ಲುಕ್ ಕೊಡ್ತಾರೆ, ಅದ್ರಲ್ಲಿ ಆಕ್ಚುಲಿ ಅವ್ರ ಅವ್ರ ಮೇಲೆ ಇದೆಯಾ ಅನ್ನೋ ಒಂದು ಆಶ್ಚರ್ಯ.
ಹ್ಮ್
ಬರ್ತವ ಅದು ಬರ್ಲಿ ಅಂತಾನೆ ಮಾಡಿದ್ದು.
ಹ್ಮ್
ಅವ್ನ್ ಸೀರಿಯಸ್ ತಗೊಂಡು
ಅದಿತಿ ಪ್ರಭುದೇವ್ ಅವರ ಇಲ್ಲ rachita ram ಅವರ ಅಂತ. ಅವ್ರ ಜೊತೆ ನಾಲ್ಕು ಜನ ಫ್ರೆಂಡ್ಸ್ ಇದೀವಿ, ಸತೀಶ್ ಸರ್ ಇದ್ದಾರೆ. ಯಾರು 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 ದೆವ್ವ, ಯಾರು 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 ಯಾರು
ಸರ್ ತುಂಬಾ ಕ್ವಾಟ್ಲೆ ಸರ್, ಅದನ್ನು ಇಲ್ಲೂ ಮಾಡ್ತಿದ್ದೀರಾ ಸರ್. ನಮ್ಮ ಮೈಸೂರಿನ ಬಂದು ಆಕ್ಚುಲಿ ನಿಮ್ ಜೊತೆ ಮಾತಾಡೋದು ಸರ್, ನಿಮ್ಮ ನೀವು ನೋಡ್ಬೇಕು ಸರ್, Matinee ಫಿಲಮ್ ಪ್ರಮೋಷನ್ ಮಾಡ್ಬೇಕು ಅಂತೇಳಿ
ಯಾಕೆ ಬರಕ್ ಹೋದ್ರಿ? ಈ ಒಂದು ಪ್ರೀತಿಗೆ ನನ್ನ ಎದೆಯಲ್ಲಿ ನಿಮಗೆ
ಎಷ್ಟು ದಿನ ಅವಿತುಕೊಂಡಿದ್ದ ನೋ
ಅವ್ರ ಮನ್ಸಲ್ಲಿ ಅನ್ನಿಸ್ತಿರೋದನ್ನ ಕೇಳಿಸ್ತೈತಿ. ಹಿಂಗೆ ಹಿಂಸೆ ಕೊಟ್ರೆ ಯಾವನ್ ಬರ್ತಾನೆ ಸರ್?
ಸರ್. ಐದನೇ ತಾರೀಕು ರಿಲೀಸ್ ಆಗ್ತಾ ಇದೆ, ತುಂಬಾ ಕ್ವಾಟ್ಲೆ ಇದೆ, ಕಾಮಿಡಿ ಇದೆ, ಹಾರರ್ ಇದೆ, ಎಲ್ಲವೂ ಹೌದು
ಹೌದು ಹೌದು ಹೌದು ಹೌದು ನೋಡ್ರಿ. ಮತ್ತೆ ನಿನ್ನ ಎಲ್ಲ ಅವ್ರು ಹೇಳಿದ್ರಲ್ಲ, ಇನ್ನೇನ್ ಹೇಳ್ಬೇಕು?
ಸರ್. ನಮ್ಮ ಮನ್ಸು ಒಳ್ಳೇದ್ ಮಾಡಿದ ದೇವರು, ಆದ್ರೆ Matinee ಫಿಲಮ್ ನ ನೋಡ್ಲೇಬೇಕು.
ಅಷ್ಟೇ ನೋಡ್ಲೇಬೇಕು. ನೀವೇನ್ ನಮ್ಮ ನಮ್ ನಮ್ಮ ಮಧ್ಯೆ ತಂದಾಕ ಬಂದಿದ್ದೀರಾ ಇಲ್ಲ ಇಂಟ್ರೋ
Matinee ಫಿಲಮ್ ಅಲ್ಲೂ ಕೂಡ ಮಾಡಿದ್ದಾರೆ ಅಣ್ಣ, ಇಲ್ಲ ಇಲ್ಲ ಇಲ್ಲ
ಅಣ್ಣ ಅಣ್ಣ ಇವ್ರು ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ cinema interview ನಡೀತಿರೋದು,
ಮಾಡಕ್ ಬಂದಿದ್ದೀರಾ?
ಅಣ್ಣ ಅಣ್ಣ.
ಅದು Matinee. ಇನ್ನೊಂದ್ಸಲ ಮಾಡ್ಬೇಕಾ ಬೇಡವಾ ಅವ್ರ ಸಿನಿಮಾ?
ಆಯ್ತು ಮಾಡಿ,
ಮಾಡಿ ಮಾಡಿ ಮಾಡಿ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸುರೇಶ. ಮೈಸೂರಿಂದ ಇವತ್ತು ಬೆಂಗಳೂರಿಗೆ ಬಂದಿದ್ದೀನಿ Matinee ಶೋ ನೋಡೋದಕ್ಕೆ. ಹೇ ಅಲ್ಲ ಅಲ್ಲ, Matinee ಫಿಲಮ್ ಟೀಮ್ ಅವ್ರ ಜೊತೆ ಇಂಟರ್ವ್ಯೂ ಮಾಡೋದಕ್ಕೆ. ಈಗ Matinee ಸಿನಿಮಾ ತಂಡ ನನ್ನ ಜೊತೆ ಇದ್ದಾರೆ, ಅವ್ರೊಟ್ಟಿಗೆ ಮಾತಾಡ್ತೀನಿ. ಆ ಇವರು ಆಕ್ಚುಲಿ ರಾಕೆಟ್ ಅಲ್ಲಿ sandalwood ಬಂದವರು, ಮಂಡ್ಯದಲ್ಲಿ ಲವ್ ಇನ್ ಮಂಡ್ಯ ಅಂತ ಹೇಳಿದವರು, ಆ ಡ್ರಾಮಾ ಸಖತ್ ಮಾಡ್ತಾ ಇದ್ರು. ಅದಾದ್ಮೇಲೆ ಕ್ವಾಟ್ಲೆ ಸತೀಶ ಆದ್ರು, ಬ್ರಹ್ಮಚಾರಿ ಆದ್ರು. ಸೊ ಈ ರೀತಿ ಸಾಕಷ್ಟು ಎಲ್ಲ ಮಾಡಿ ಈಗ ಅದು ಮಾತ್ರ ಅಲ್ಲ, ಮಂಡ್ಯದಲ್ಲಿ ಏನಮ್ಮಿ ಏನಮ್ಮಿ ಅಂತ ಹೇಳ್ಬಿಟ್ಟು ಅಯೋಗ್ಯ ಅಂತೇಳಿ ಹೆಸರನ್ನ ತಗೊಂಡ್ರು. ಆದ್ರೆ ಆ ಹುಡುಗಿ ಗೊತ್ತಿತ್ತು ಅವರು ಯೋಗ್ಯ ಅಂತೇಳಿ. ಸೊ ಅವರೇ one and only Kwatle Sathish Ninasam Satish sir ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಅಣ್ಣ ಸ್ವಲ್ಪ ಪ್ರಮೋಷನ್ ಜಾಸ್ತಿ ಮಾತಾಡು, ಕಾಸು ಕೊಡ್ತೀನಿ. ಹ್ಮ್ ಹಾ thank you sir.
Sometimes
Happens.
Horror cinema ಅಲ್ವಾ,
So
ನಮಗೆ ಕೊಟ್ಟಿಲ್ಲ.
ಸೊ ಮತ್ತೊಬ್ರು ನಟ ಇದ್ದಾರೆ. ಸೊ ನಮ್ಮೆಲ್ಲರ ಆತ್ಮೀಯ ಕೆ ಆರ್ ಪೇಟೆ ಶಿವಣ್ಣ ಅವರು. ಆ ಅಣ್ಣ ನೀವು ದುಡ್ಡು ಕೊಟ್ಟಿಲ್ಲ, ಅದಕ್ಕೆ ಹೆಂಗೆ ಇದು ಮಾಡ್ಲಿ ಅನ್ನೋದು ಗೊತ್ತಾಗಿಲ್ಲ. ನೀವು ಫಸ್ಟ್ ಏನಾದ್ರು ಒಂಚೂರು ಹೇಳಿದ್ರೆ ಏನಾದ್ರು ಮಾಡ್ಕೊತಿದ್ದೆ.
ಇಲ್ಲ, ಮ್ಯಾಟ್ನಿಲಿ ಆ್ಯಕ್ಟ್ ಮಾಡೋಣ ಅಂತ ಹೇಳ್ಬಿಡಿ.
ಹ್ಮ್
ಯಾಕಂದ್ರೆ ಇಲ್ಲಿ ನಮಗೂ ಏನು ಕಾಸು ಕೊಟ್ಟಿಲ್ಲ, ನಾನು ನಿಮಗೆ ಕೊಡೋಕ್ಕೆ ನಾನು ಮಾತಾಡ.
ಗ್ಯಾರಂಟಿನಾ?
ಹ್ಞೂ
ಇಲ್ಲ, ಅಟ್ಲೀಸ್ಟ್ ಮಂಡ್ಯಕ್ಕೆ ಬಂದ್ರೆ ಒಂಚೂರು ಫುಡ್ಡು ಏನಾದ್ರು ನಾಟಿ ಕೋಳಿ ಮುದ್ದೆ ಸಾರು.
ಈಗ ಊಟದ ವಿಷಯಕ್ಕೆ ಊಟದ ದುಡ್ಡು ಊಟ ಯಾವಾಗಲೂ ಇರ್ತದೆ, ಆಮೇಲೆ ಮಾತಾಡೋಣ.
ಓಕೆ, ದುಡ್ಡು ಮಾತ್ರ ಸರಿ ಅಣ್ಣ.
ಹಾ, ನಮ್ಮನ್ನು ಸ್ವಾಗತ ಮಾಡೋದಕ್ಕೆ thank you very much.
ಹಾ
ಅದೇ ಅದೇ ರೀತಿಯಾಗಿ
ಅಣ್ಣ ಇಲ್ಲ, ಒಂಚೂರು
ಚೆನ್ನಾಗಿ ಓವರ್ ವರ್ಕ್ ಮಾಡಿದ್ರಿ.
ಈ ನಮ್ಮೂರು ಮೈಸೂರು, Nannuru Mysuru YouTube channel ಮೊದಲನೇ ಬಾರಿಗೆ ಒಂದು ಸಿನಿಮಾದ ಇಂಟರ್ವ್ಯೂನ ಮಾಡ್ತಿದ್ದಾರೆ.
Nannurumysuru
ಅದು namma cinema Matinee ಇಂಟರ್ವ್ಯೂ ಮಾಡ್ತಿದ್ದಾರೆ. Thank you very much. ನಾನು ಚಾನಲ್ ಪ್ರಮೋಷನ್ ಮಾಡಿದ್ದೀನಿ.
ಅಣ್ಣ, ಇನ್ನೊಂದು Thank you ಅಣ್ಣ. ಅಂದ್ರೆ ಇನ್ನೊಂಚೂರು ಸ್ವಲ್ಪ ಜಾಸ್ತಿ ಕೊಟ್ಬಿಡ್ತೀನಿ ಅಣ್ಣ.
ಹ್ಮ್ ಆಯ್ತು.
ಸೊ ನಾನು ಮತ್ತು ಗುಂಡ ಒಂದು ಸೂಪರ್ ಹಿಟ್, ಒಂದು ಸೆಂಟಿಮೆಂಟಲ್ film ಅದು. ಸೊ ನಿಜಕ್ಕೂ ಕೂಡ ಖುಷಿ ಆಗುತ್ತೆ. ಜೊತೆಗೆ ಕಾಮಿಡಿ ಕಿಲಾಡಿಗಳೇನಿತ್ತು, ಸೊ ಅದರ ಒಂದು ಬೇಸಲ್ಲಿ ಬಂದು ಇಡೀ ಮನೆ ಮನೆಗೆ ತಲುಪಿದಂತವ್ರು ನಮ್ಮ ಕೆ ಆರ್ ಪೇಟೆ ಶಿವಣ್ಣ ಅವರು. ಸೊ ಒಂದು ರೀತಿಯಲ್ಲಿ ಖುಷಿ ಆಗುತ್ತೆ ಶಿವಣ್ಣ, ಕೆ ಆರ್ ಪೇಟೆ ಶಿವಣ್ಣ ಅಂತಲೇ.
ಇನ್ನೊಂದ್ ರೀತಿನಲ್ಲಿ ದುಃಖ ಆಗುತ್ತಾ? ಒಂದ್
ಏನೋ ಒಂಚೂರು ಬಿಲ್ಡಪ್
ಸೊ
ರೀತಿನಲ್ಲಿ ಖುಷಿ ಆಗುತ್ತೆ,
ಕೊಡ್ತಾರೆ, ಕಾಸು ಕೊಡ್ತಾನೆ ಸುಮ್ಮನೆ.
ಅಣ್ಣ ಸೊ ಶಿವಣ್ಣ ಅವರು ಮ್ಯಾಟಿಂಗ್ ಮಾಡ್ತಾ ಇದ್ದಾರೆ, ಸಾಕಷ್ಟು ಸಪೋರ್ಟಿಂಗ್ ಕ್ಯಾರೆಕ್ಟರ್ಗಳಲ್ಲಿ ಮಾಡಿ ಸಾಕಷ್ಟು ಹೆಸರು ಗಳಿಸಿದ್ದಾರೆ.
ಹೇಳಿ ಹೇಳಿ.
ಸೊ ಅವ್ರು ಬಂದ್ರೆ ಈಗ ಒಂದು ರೀತಿಯಲ್ಲಿ ಕಾಮಿಡಿ ತುಂಬಾನೇ ಚೆನ್ನಾಗಿರುತ್ತೆ.
ಪುನಃ ಒಂದ್ ರೀತಿನಲ್ಲಿ ಅಂತಾರಲ್ಲ, ಯಾಕೆ ಒಂದ್ ರೀತಿನಲ್ಲಿ?
ಸೊ ಅವ್ರ ಇದ್ದಾರೆ. ಸೊ ಶಿವಣ್ಣ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you thank you thank you very much.
ಅಣ್ಣ ಬಿಲ್ಡಪ್ ಕೊಟ್ಟಿದ್ದೀನಿ ಅಣ್ಣ, ಕೇಳಿಸ್ಕೊಂಡೆ
ನನ್ ಮಾತು ಕೇಳಿಸ್ಕೊತಾನೆ ಇಲ್ಲ ಅವರು.
ಒಂದ್ ರೀತಿ ಕೇಳ್ಕೊಂಡು
ಒಂದ್ ರೀತಿನಲ್ಲಿ ಕೇಳಿಸ್ಕೊಂಡಿದ್ದಾರೆ,
ಒಂದ್ ರೀತಿ ಕೇಳಿಸ್ಕೊಂಡ್ರೆ
ಒಂದ್ ರೀತಿ ಕೇಳಿಸ್ಕೊಂಡೆ. ಆಕ್ಚುಲಿ ಆಕ್ಚುಲಿ ಇವರು ತುಂಬಾ ಸೈಲೆಂಟು ಹೇಳ್ತೀನಿ,
ಒಂದ್ ರೀತಿನಲ್ಲಿ ಕೇಳಿಸ್ಕೊಂಡಿಲ್ಲ. ಯಾರೋ ಯಾರು ಹೇಳಿದಾರೆ ನಿಮ್ಗೆ ಹಂಗಂತ? ಇವರು ತುಂಬಾ ಸೈಲೆಂಟ್ ಅವ್ರೇನಾದ್ರು ಫೋನ್ ಮಾಡಿ ಹೇಳಿದ್ರ?
ತುಂಬಾ ಸೈಲೆಂಟು, ಆದ್ರೆ ಆಕ್ಟಿಂಗ್ ಅಲ್ಲಿ ಸ್ವಲ್ಪ ಭಯಂಕರ.
ಹ್ಮ್ ವಿಕಾರ ಅನ್ಲಿಲ್ವಲ್ಲ ಸದ್ಯ.
ಜೊತೆಗೆ ಈಗ ಇತ್ತೀಚೆಗೆ ಟಗರುಪಲ್ಯ film ಟಗರುಪಲ್ಯ film ನ ಸೂಪರ್ ಹಿಟ್ ಮಾಡಿದವರು, ಜೊತೆಗೆ ಒಳ್ಳೆ ನಟನೆ ಮಾಡಿದವರು ಮಾತ್ರ ಅಲ್ಲ, ಡಾಲಿ ಧನಂಜಯ ಅವರ ಆಪ್ತ ಸ್ನೇಹಿತರು.
ಹ್ಮ್
ಜೊತೆಗೆ ಆ film ಅಲ್ಲಿ ಕೆಲವೊಂದು ಫಿಲಮ್ಗಳು ಬಂತು,
ಯಾಕೆ ನಮಗ್ ಸ್ನೇಹಿತರಲ್ವಾ? ಯಾಕೆ ಇವ್ರ ಸ್ನೇಹಿತರಲ್ವಾ? ಯಾಕೆ ಡಾಲಿ ಧನಂಜಯ ಅವರು ಮಾತ್ರ ಸ್ನೇಹಿತರ?
ಎಲ್ರಿಗೂ ಆಪ್ತ ಸ್ನೇಹಿತರು. ಸೊ ಈಗ ಆ Matinee film ಅಲ್ಲೂ ಕೂಡ ಮಾಡಿದ್ದಾರೆ.
ನೀವೇನ್ ನಮ್ಮ ನಮ್ ನಮ್ಮ ಮಧ್ಯೆ ತಂದಾಕ ಅಂತ ಬಂದಿದ್ದೀರಾ, ಇಲ್ಲ ಇಂಟ್ರೋ ಮಾಡಕ್ ಬಂದಿದ್ದೀರಾ?
ಅಣ್ಣ ಇಲ್ಲ ಇಲ್ಲ ಇಲ್ಲ
ಅಣ್ಣ ಅಣ್ಣ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ಸಿನಿಮಾ interview ನಡೀತಿರೋದು, ಅದು Matinee.
ಅಣ್ಣ ಅಣ್ಣ
ಇನ್ನೊಂದ್ಸಲ ಮಾಡ್ಬೇಕಾ ಬೇಡವಾ ಅವ್ರ ಸಿನಿಮಾ?
ಆಯ್ತು ಮಾಡಿ.
ಹ್ಮ್ ಮಾಡಿ ಮಾಡಿ ಮಾಡಿ.
ಸೊ Nagabhushana ಅವರು ನಮ್ಮ ಜೊತೆ ಇದ್ದಾರೆ. ಸರ್ ಅವ್ರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಅವ್ರು ಮಾತ್ರ ಏನ್ ಹಿಂಗಂದ್ರೆ ನಮಗನ್ಲ ಇಲ್ಲ.
ಅಲ್ಲ,
ಅವ್ರ ಆಲೆ ಕೊಟ್ಬಿಟ್ಟವ್ರೆ.
ಸರ್ ನಾನ್ ನಾನೇ ಕೊಡ್ಬೇಕು ಅಂತ ಅವ್ರು ಹೇಳ್ತಾರೆ.
ಏನು ಶಿವವರು ಕೊಡ್ತಾರೆ ಅಂದ್ರು.
Sir actually ನಾನು ನಿಮ್ಗೆ ಅಷ್ಟೆಲ್ಲ ಇದು ಮಾಡಿದೆ ಸರ್.
ಅವ್ರ ಹತ್ರ ಊಟ, ನಾನ್ ವೆಜ್ ಊಟ ಗೀಟ ಎಕ್ಸ್ಪೆಕ್ಟ್ ಮಾಡಬೇಡಿ.
ಇಲ್ಲ
ಅವ್ರ ಹತ್ರ ಇರಟ್ಟಾಗ್ರೆ ಒದ್ರಲ್ಲ, ನಿಮಗೆ ನಾನ್ ವೆಜ್ ಸಿಗಲ್ಲ.
Sir, film actually Matinee
ಹ್ಮ್ ಹೌದು, ಇಲ್ಲ ಅಂದವ್ರು ಯಾರು? Film ಆಕ್ಚುಲಿ Matinee ಅಂದ್ರೆ
ಸರ್ ಐದನೇ ತಾರೀಕು ರಿಲೀಸ್ ಆಗ್ತಾ ಇದೆ.
ಹೌದು.
ತುಂಬಾ ಕ್ವಾಟ್ಲೆ ಇದೆ, ಕಾಮಿಡಿ ಇದೆ, ಹಾರರ್ ಇದೆ, ಎಲ್ಲವೂ ಹೌದು
ಹೌದು, ಹೌದು, ಹೌದು. ನೋಡ್ರಿ ಮತ್ತೆ ನಿನ್ನ ಎಲ್ಲ ಅವ್ರು ಹೇಳಿದ್ರಲ್ಲ, ಇನ್ನೇನ್ ಹೇಳ್ಬೇಕು?
ಸರ್. ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು, ಆದ್ರೆ Matinee ಫಿಲಮ್ನ ನೋಡ್ಲೇಬೇಕು.
ಅಷ್ಟೇ ನೋಡ್ಲೇಬೇಕು.
ಎಸ್ ಸರ್, ಏನ್ ಹೇಳ್ತೀರಿ ಸರ್ Matinee ಬಗ್ಗೆ?
ಯಾಕಂದ್ರೆ ಮರ ಇಲ್ಲ, ಗಿಡ ಇಲ್ಲ ಇಲ್ಲಿ, ಮಾಮೂಲಿ.
ಫ್ಯಾನ್ ಇರ್ತವೆ, ಎ ಸಿ ಇರ್ತದೆ.
ಹ್ಮ್ ಸನ್ಲೈಟು ಇಲ್ಲ.
ಇಲ್ಲ ಸರಿ, ಆ film ರಿಲೀಸ್ ಬಗ್ಗೆ ಹೇಗಿದೆ ಆಕ್ಚುಲಿ film? ಕ್ಯೂರಿಯಾಸಿಟಿ ಸರ್, ತುಂಬಾ ಕ್ವಾಟ್ಲೆ ಸರ್, ಅದು ನೀವು ಇಲ್ಲೂ ಮಾಡ್ತಿದ್ದೀರಾ ಸರ್. ನಾನು ಮೈಸೂರಿನ ಬಂದೆ ಆಕ್ಚುಲಿ ನಿಮ್ಮ ಜೊತೆ ಮಾತಾಡೋದು ಸರ್.
ಯಾಕೆ ಬರಕ್ ಹೋದ್ರಿ?
ನಿಮ್ಮ ನೀವು ನೋಡ್ಬೇಕು ಸರ್, Matinee ಫಿಲಮ್ ಪ್ರಮೋಷನ್ ಮಾಡ್ಬೇಕು ಅಂತೇಳಿ
ಈ ಒಂದು ಪ್ರೀತಿಗೆ ನನ್ನ ಎದೆಯಲ್ಲಿ ನಿಮಗೆ
ಎಷ್ಟು ದಿನ ಅವಿತುಕೊಂಡಿದ್ದ ನೋ
ಒಂದು ಪ್ರೀತಿ ಇರುತ್ತೆ. ಒಂದ್ ರೀತಿನಲ್ಲಿ ನಿಮಗೆ ಒಂದು ಪ್ರೀತಿ ಇರುತ್ತೆ, ಇನ್ನೊಂದು ರೀತಿನಲ್ಲಿ ಅದೇ ಇರುತ್ತೆ.
ನಮ್ಮ ಆತ್ಮ ನಮ್ಗೆ
ನಮ್ಮ ಎದೆಯಲ್ಲಿ ನಿಮ್ಮ ಮೇಲೆ ಪ್ರೀತಿಯನ್ನ ಇಟ್ಟುಕೊಂಡು
ಸರ್. ಆಗ್ಲೇ ಹಿಂದಿನ ಇಂಟರ್ವ್ಯೂ ನೋಡ್ತಾ ಇದ್ದೆ, ಉರ್ಸೋದು ಅಂತ ಒಂದು ಸ್ವೀಟ್ ಆಗುತ್ತೆ ಸರ್ ಅದು, ಇದೇ ಅದು sir.
ನಾವ್ ಯಾರಿಗೂ ಓಡ್ಸಕ್ಕಾಗಲ್ಲ.
R R R R movie love ಇದ್ರಲ್ಲಿ ನೋಡಿದೀವಿ, ಒಂದು ರಫ್ ಅಂಡ್ ಟಫ್ ಕ್ಯಾರೆಕ್ಟರ್ ನೋಡಿದೀವಿ, I A S officer ಅನ್ನು ನೋಡಿದೀವಿ. ಸೊ ಒಂಥರ ಆರ್ ಆರ್ ಕಮ್ ಕಾಮಿಡಿ ಹೇಗೆ ಆಕ್ಚುಲಿ ಯಾಕೆ ಅನಿಸ್ತು ಸರ್ ಈ ರೀತಿಯಾಗಿ ಒಂದು ಸ್ಕ್ರಿಪ್ಟ್ ಬಂದಾಗ ಹೊಸತನ ಕೊಡಬೇಕು ಅಂತ ಅನಿಸ್ತಾ, ಯಾಕೆ ಅನಿಸ್ತು ಈ ತರ ಮಾಡ್ಬೇಕು
ನಮ್ಮ ಮನ್ಸು ನಾವು ಒಳ್ಳೇದ್ ಮಾಡೋದು ದೇವ್ರು, ಹೊಸ್ತನ ಎಲ್ಲ ಯಾಕೆ?
ಯಾಕನ್ನಿಸ್ತು ಹೊಸತನ ಕೊಡ್ಬೇಕು ಅಂತಂದ್ರೆ ನಾನೇನ್ ಹೇಳಿ, ಹಳೆದನ್ನ ಬ್ರೇಕ್ ಮಾಡ್ಕೊಂಡು ಹೊಸದೇನಾದ್ರು ಮಾಡ್ಬೇಕು.
ಸರ್? ಅಲ್ಲ ಓಕೆ
ಹಾರರ್ film ಇದು ಅಂದ್ರೆ ಈಗ ಹಾರರ್ ಜೊತೆ ಒಂದು ಹ್ಯೂಮರ್ ಇದೆ, ಒಂದು ಹೊಸ ತರ ಥ್ರಿಲ್ ನಮ್ಗೆ. ಥಿಯೇಟರ್ ನೋಡ್ಬೇಕಾದ್ರೆ ಒಂದೇ ಜಾನ್ರ್ ಆಗ್ಬಾರ್ದು ಸಿನಿಮಾ. ಆಮೇಲೆ ಈ ಹಾರರ್ ಸಿನಿಮಾ ನನಗೆ ಇಷ್ಟ ಬೇಸಿಕಲಿ. ನಾವು ಒಂದ್ ಮಾಡಿದ್ರೆ ಹೆಂಗಿರುತ್ತೆ, ಹಾರರ್ ಅಲ್ಲಿ ಜಾಸ್ತಿ ಸೌಂಡ್ ಡಿಸೈನ್ ಮಾಡ್ತಾರೆ. ಒಳಗಡೆ ಕೂತ್ಕೊಂಡಾಗ ಎಲ್ಲ ಒಂದ್ ಸೌಂಡ್ ಬರುತ್ತೆ, ಎಲ್ಲ ಒಂದ್ ಬರುತ್ತೆ, ಎದುರಿಸುತ್ತೆ, ಹಿಂಗೆ ಡಗ್ ಅನಿಸ್ತದೆ. ಅದು ಚಿಕ್ಕ ವಯಸ್ಸಲ್ಲಿ ನಮ್ಗೆಲ್ಲ ಅವಾಗ ಮಜಾ ಕೊಡ್ತಿದ್ವಲ್ಲ, ಆ ಥರ ನಾವೇನ್ ದೊಡ್ಡವರಾಗಿಲ್ಲ ಇನ್ನ, ನಮಗೂ ಅದೇ ಫೀಲ್ ಆಡಿಯನ್ಸ್ ಆಗಿ ಸಣ್ಣವರೇ. ಹಂಗಾಗಿ ಹಾರರ್ film ಮಾಡಿದ್ವಿ.
ಓಕೆ, ಅಂದ್ರೆ ವಿಭಿನ್ನ ಅಂತ ಅನ್ಸುತ್ತೆ. ಸಾಕಷ್ಟು ಆರ್ ಆರ್ ಮೂವಿಗಳು ಬಂದಿದೆ ಸರ್, ತುಂಬಾ ನೋಡಿದೀರಿ ನೀವು ಕೂಡ ಸರ್.
ಯಾಕೆ ನಾವು ಮಾಡ್ಬಾರ್ದಾಗ ಬಂದ
ಖಂಡಿತ ಮಾಡ್ಬೋದು. ಅಂದ್ರೆ ಏನ್ ಡಿಫ್ರೆಂಟ್ ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಇದೆ ಸರ್?
ಅದು ಹಾರರ್
ಅಂದ್ರೆ ಅವರು ಹಾರರ್ ಅಲ್ಲಿ ಅವ್ರದ್ದು ಕಾಸ್ಟಿಂಗ್ ಬೇರೆ ಇತ್ತು, ನಮ್ಮ ಸಿನಿಮಾದಲ್ಲಿ ಕಾಸ್ಟಿಂಗ್ ಬೇರೆ ಇತ್ತು.
ಕಾಸ್ಟಿಂಗ್ ಬೇರೆ.
ಅವ್ರದ್ದು ಮ್ಯೂಸಿಕ್ ಡೈರೆಕ್ಟರ್ ಬೇರೆ ಇತ್ತು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್
ನಾನಿನ್ನ ಬಿಡಲಾರಲ್ಲಿ ಅನಂತ್ ನಾಗ್ ಅವರು ಇದ್ರು, ಇಲ್ಲಿ ನಾನಿದ್ದೀನಿ. ಅಲ್ಲಿ ಲಕ್ಷ್ಮಿ ಇದ್ರು, ಇಲ್ಲಿ rachita ram ಅವರು ಇದ್ದಾರೆ.
ಅವ್ರ
ಸರ್ ಇಲ್ಲಿ ಇಬ್ಬರಿದ್ದಾರೆ
ಅವ್ರ ಸಿನಿಮಾದಲ್ಲಿ ಬೇರೆ ಡೈರೆಕ್ಟರ್ ಇದ್ರು, ನಮ್ಮ ಸಿನಿಮಾದಲ್ಲಿ ಬೇರೆ ಡೈರೆಕ್ಟರ್ ಇದ್ರು.
ಬೇರೆ. ಮ್ಯೂಸಿಕ್ ಡೈರೆಕ್ಟರ್ ಮ್ಯೂಸಿಕ್ ಡೈರೆಕ್ಟರ್ ಬೇರೆನೆ, ಡಿ ಒ ಪಿನ ಬೇರೆನೆ ಅಲ್ವಾ?
ನಮ್ಮ ಬೇರೆ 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 ಇತ್ತು.
ಆ ಸಿನಿಮಾದಲ್ಲಿ ಫ್ರೆಂಡ್ಸ್ಗಳೆಲ್ಲ ಇಲ್ಲಿ ಒಂದು ನಾಲ್ಕು ಜನ ಇದೀವಿ.
ಫ್ರೆಂಡ್ಸ್ ಇದೆ.
ಹ್ಮ್
ಇದು ಒಂದು ವಿಭಿನ್ನ.
ಸೊ ಇದ್ರ ತುಂಬಾ ವಿ- ವಿಭಿನ್ನವಾಗಿದೆ.
ಅವ್ರ ಮನ್ಸಲ್ಲಿ ಅನ್ನಿಸ್ತಿರೋದನ್ನ ಕೇಳಿಸ್ತೈತಿ, ಹಿಂಗೆ ಹಿಂಸೆ ಕೊಟ್ರೆ ಯಾವನ್ ಬರ್ತಾನೆ ಸರ್?
ಸರಿ ಸರ್, ಅಲ್ಲ ಈ
ಇನ್ನೊಂದ್ಸಲ ನಮ್ ಸಿನಿಮಾ ಇಂಟ್ರೋ ಅಂದ್ರೆ ಯಾರು ಬರಲ್ಲ.
ಸರ್ ಅಲ್ಲ ಹಿಂಗ್ ಉರ್ಸಿದ್ರೆ
ಯಾರು ಬರ್ತಾರೆ?
ಅಲ್ಲ, ಒಂದ್ ರೀತಿಯಲ್ಲಿ ಅದನ್ನು ನಿಜ.
ಅಲ್ಲ, ನೆಕ್ಸ್ಟ್ ಟೈಮ್ ನಮ್ ಪಿಕ್ಚರ್ ರಿಲೀಸ್ ಆಗ್ತದೆ ಅಂತ ಪವಿತ್ರ ಹೇಳಿದ್ರೆ ನಮ್ಮ ಕರ್ಸ ಲಕ್ಷ ಸರ್ ಹೋಗಿ ಸರ್, ಯಾರು ಬರ್ತಾರೆ ನಿಮ್ ಪಿಕ್ಚರ್ ಇಂಟರ್ವ್ಯೂಗೆ? ಬಂದವ್ರಿಗೆಲ್ಲ ಬಾಯಿಗೆ ಬಂದ ಮಾತಾಡ್ತೀರ.
ಸರ್, ಹಳೆ ಮೈಸೂರು ಭಾಗದಲ್ಲಿ ಆಕ್ಚುಲಿ ನೀವು ನೋಡ್ದಂಗೆ ನಿಮ್ದೇ ಮೈಸೂರು ಸರ್, ಮಂಡ್ಯ ಮೈಸೂರು.
ನಮ್ದೇ ಮೈಸೂರು.
ಸೊ ಸೊ ಅಲ್ಲಿ ಅಲ್ಲಿ ಹೇಗಿದೆ ಸರ್ ಆಕ್ಚುಲಿ ನಿಮ್ಗೆ ಫ್ಯಾನ್ ಕ್ರೇಜ್ ಅದು?
ಮೈಸೂರು ಭಾಗ ಅಂದ್ರೆ ಎಲ್ಲ ಬರುತ್ತೆ. ಅರಮನೆ ಇದೆ, ಝೂ ಇದೆ, ಈ ಕಡೆ ಒಂದು ಕೆ ಆರ್ ಎಸ್ ಇದೆ, ಅಲ್ಲಿಂದ ಬಂದ್ರೆ ಮಂಡ್ಯ ಹತ್ರ ಕೆರೆ ಇದೆ, ಪಕ್ಕದಲ್ಲಿ ಗದ್ದೆ ಇದೆ.
ಹ್ಮ್
ಏನಿದೆ ಸರ್ ಮೈಸೂರು ಅಂದ್ರೆ ನನಗೆ
ಅಲ್ಲ ಸರ್, ನಂಟು ಆ ಮೈಸೂರು ಮತ್ತೆ ಮಂಡ್ಯ ಆಗಿರುವಂತ ನಂಟು ಹೇಗಿದೆ
ನಂಟು ಮೊದಲು ಫೋರ್ ಲೈನ್ ಇತ್ತು, ಈಗ ಎಷ್ಟು ಎರಡು ಲೈನ್ ಅಲ್ವಾ ಈಗ?
ಅಲೇ ಟೂ ಲೈನ್ ಇತ್ತು, ಇದಿರ್ಲಿಲ್ಲ, six line ಇರ್ಲಿಲ್ಲ, single line ಇತ್ತು.
Six line six line
ಅಲ್ಲ, ಅಂದ್ರೆ ನಾನು ಇದಕ್ಕಿಂತ ಮುಂಚೆ ಹೇಳಿದ್ದು.
ಸರ್?
ಆಮೇಲೆ ಫೋರ್ ಲೈನ್.
ಸರ್ ಅಲ್ಲ, ಫುಲ್
ಆಮೇಲೆ ನೀರು ಇದೆಯಲ್ಲ ಕಾವೇರಿ ನೀರು, ಅದು ಅಲ್ಲಿಂದ ಇಲ್ಲಿ ಬರ್ತದೆ ಮಂಡ್ಯಕ್ಕೆ, ಮೈಸೂರಿಂದ.
ಬಟ್ ಏನ್ ಗೊತ್ತಾ, ಈಗ ಬಟ್ ಈಗ ನೀವು ಐವತ್ತು ರೂಪಾಯಿ ಟೋಲ್ ಕಟ್ಟಬೇಕು, ಅದೊಂದು ಹಿಂಸೆ.
ಟೋಲ್ ಕಟ್ಬೇಕಲ್ಲ.
ಬಂದ್ರ ಅದೊಂದು ಮೊದ್ಲೇನ ಹಂಗಂಗೆ ಆಗ ಬರ್ತಿದ್ರು ಆರಾಮ.
ಸರ್ ಅಲ್ಲ, ಅಷ್ಟೊತ್ತಿಂದ ಎಲ್ಲರೂ ಕೋಪನ ತೀರ್ಸ್ಕೊಂಡು ಮೂರ್ ಜನ ನನ್ ಮೇಲೆ ತೀರ್ಸ್ಕೊತಾ ಇದ್ದಾರೆ ಸರ್.
ಅಲ್ಲ, ಈಗ ಸಂಬಂಧ ಹೇಳ್ಬೇಕಲ್ಲ, ಈಗ ಮಂಡ್ಯದಲ್ಲಿ ಈಗ ಕೆ ಆರ್ ಎಸ್ ಹಂಗ್ ನೋಡಿದ್ರೆ ಮಂಡ್ಯ ಡಿಸ್ಟಿಕ್ ಸೇರೋದು, ಕನ್ನಡ ಕಟ್ಟೆ, ಕನ್ನಂಬಾಡಿ ಕಟ್ಟೆ ಮಂಡ್ಯ ಸೇರೋದು.
ಈಗ ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕು.
ಬಟ್ ಆದ್ರೂ ನೀರೆಲ್ಲ ಅಂದ್ರೆ ಇರಿಗೇಷನ್ ಅಂತ ಬಂತಂದ್ರೆ ಮಂಡ್ಯ ಬರುತ್ತೆ ಸ್ವಲ್ಪ.
ವಿಶ್ವೇಶ್ವರಯ್ಯ ನಾಲೆ
ಬಟ್ ಅಲ್ಲೂ ಬಟ್ ಮೈಸೂರಲ್ಲಿ ಇರೋದು ಕಾವೇರಿ ವಾಟರ್, ಕಾವೇರಿ ವಾಟರ್ ಅಂತ.
ನಮ್ಮೂರಲ್ಲಿ ಇದು. ಏ ಇನ್ನೊಂದು ವಿಷಯ ಗೊತ್ತಾ, ನಮ್ಮೂರಲ್ಲಿ ವಿಶ್ವೇಶ್ವರಯ್ಯ ಸ್ಟ್ಯಾಚು ಹಾಕಿದ್ವಿ.
ಈಗ ಹೆಚ್ಚು ಕಮ್ಮಿ ಮಂಡ್ಯದಲ್ಲಿ ತುಂಬಾ ಕಡೆ ಇದೆ ಅದು, ಆಲ್ಮೋಸ್ಟ್ ತುಂಬಾ ಮನೆಗಳಲ್ಲೂ.
ಹೌದು. ಆಮೇಲೆ ಆಕ್ಚುಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ದು ಹಾಕ್ಬೇಕು, ಯಾಕಂದ್ರೆ ಅವರೇ ಮಾಡಿಸಿದ್ದು.
ಸರ್ ಸರ್ ನಾನು ಆಗ್ಲೇ ಹೇಳ್ದೆ ಪವಿತ್ರನ್ಗೆ, ಪವಿತ್ರ ನೋಡಮ್ಮ ಅಣ್ಣನ್ಗೆ ಆಂಕರ್ ಮಾಡು, ನಿಮ್ಗೆ ಇಂಟರ್ವ್ಯೂ ಮಾಡ್ತಾರೆ ಅಂತ. ಈಗ ಆಕ್ಚುಲಿ ಈಗ ಗೊತ್ತಾಗ್ತಾ ಇದೆ ಇಂಟರ್ವ್ಯೂ ಮಾಡ್ಕೋತೀನಿ.
ಆಮೇಲೆ Matinee ಸಿನಿಮಾಗ ಒಂದು ಕನೆಕ್ಷನ್ ಇದೆ ಕರ್ನಾಟಕಕ್ಕೂ ಮಂಡ್ಯಕ್ಕೂ ಮೈಸೂರಿಗೂ.
ಹಾ ಸರ್, ಮಂಡ್ಯ ಕರ್ನಾಟಕ
ಮಂಡ್ಯ ಮೈಸೂರಿಗೂ ಮಡಿಕೇರಿಗೂ ಒಂದು ಕನೆಕ್ಷನ್ ಇದೆ. ಮಡಿಕೇರಿ ನೀವು ಹಂಗಾದ್ರೆ ಶಿವಮೊಗ್ಗಕ್ಕೆ ಒಂದು ಕನೆಕ್ಷನ್ ಇದೆ. ಅಲ್ಲಿಂದ ಹಂಗೆ ಬಂದ್ರೆ ನೀವು ತುಮಕೂರು ಕನೆಕ್ಷನ್ ಇದೆ.
ಹೌದು,
ಅಲ್ಲಿಂದ ನೀವು ಹೋದ್ರೆ ದಾವಣಗೆರೆ, ಅಲ್ಲಿಂದ ಹುಬ್ಳಿ, ಧಾರವಾಡ, ಈ ಕಡೆ ಬಂದ್ರೆ ಬಳ್ಳಾರಿ,
ಇದೆ. ಇಡೀ ಕರ್ನಾಟಕ ಕನೆಕ್ಷನ್ ಇದೆ ಮ್ಯಾಟ್ನಿ.
ಒಂದು ಒಟ್ಟು ಒಟ್ಟಾರೆ ಕರ್ನಾಟಕಕ್ಕೆ ಬೆಳಗಾವಿವರೆಗೂ ಕನೆಕ್ಷನ್ ಇದೆ.
ಸರ್ ಶಿವಣ್ಣ ನೋಡಿ ಆಗ್ಲೇ ಮಲ್ಕೋತಾ ಇದ್ದಾರೆ,
Matinee ಏಪ್ರಿಲ್ ಐದನೇ ತಾರೀಕು ರಿಲೀಸ್ ಆಗ್ತಾ ಇದೆ.
ಅವ್ರು ಕನ್ಸಲು ಅದೇ ಹೇಳ್ತಾ ಇದಾರೆ ಸರ್ ಆಗ್ಲಿಂದ.
ಅವನು ಹೇಳಲೇಬೇಕು, ಹೇಳಲ್ಲ ಅಂದ್ರೆ ಬಿಡೋರು ಯಾರು?
ನಾನು ಹ್ಮ್
ಮಂಡ್ಯಗಳು, ಮೈಸೂರುಗಳು, ಕಬ್ಬುಗಳು, ಭತ್ತಗಳು, ಭತ್ತ ತಿನ್ನಕ್ ಬರೋ ಹಂದಿಗಳು.
ಯೋಗರಾಜ್ ಭಟ್ರು ಸರ್ ಬಂದ್ರು ಮೈ ಮೇಲೆ.
ಸರ್ ರೊಮ್ಯಾಂಟಿಕ್ ಸಾಂಗ್ ಆಕ್ಚುಲಿ ಏನಮ್ಮಿ ಏನಮ್ಮಿ ಸಾಂಗ್ ಅದು ಸೂಪರ್ ಡೂಪರ್ ಹಿಟ್ ಆಗಿತ್ತು. ಸೇಮ್ ಕಾಂಬಿನೇಷನ್ ಅಲ್ಲಿ ಇವಾಗ ಸಂಜೆ ಮೇಲೆ ಸಿಗಲ್ಲ ನಿಮ್ ಸಾಂಗ್ ಇದೆ ಆಕ್ಚುಲಿ. ಸೊ ಆ ಕಾಂಬಿನೇಷನ್ ವರ್ಕ್ ಆಗುತ್ತೆ ಅಂತಾನೆ ಸೇಮ್ ಟೀಮ್ ಅದು ಕಂಟಿನ್ಯೂ ಆಯ್ತು ಸರ್, ಇಬ್ರು ಪೇರ್ ಆಕ್ಚುಲಿ.
ಹೌದು ಹೌದು
ಅದಿತಿ ಮೇಡಮ್ ಜೊತೆ ಕೂಡ ಸಾಂಗ್
ಹೌದು. ಎಲ್ಲ ಪ್ರಶ್ನೆ ಉತ್ತರ ನನಗೆ ಇಲ್ಲ ಅಲ್ಲ, ನಾನು ಕಂಟಿನ್ಯೂ ಆಯ್ತು ಸರ್, ಅದಕ್ಕೆ ಕಾಂಬಿನೇಷನ್ ಕಂಟಿನ್ಯೂ ಆಯ್ತು ಸರ್ ಅಂತಂದ್ಮೇಲೆ ಹೌದು.
ಸರ್. ಸರ್ ಅಲ್ಲ ಹೇಗಾಯ್ತು ಸರ್ ಆಕ್ಚುಲಿ? ಯಾಕಂದ್ರೆ ಲಾಂಗ್ ಒಂದು ಗ್ಯಾಪ್ ಇತ್ತು, ಐದು ವರ್ಷ ಗ್ಯಾಪ್ ಇತ್ತು, ನಿಮ್ಗೆ ಬೇರೆ ಬೇರೆ ಶೂಟಿಂಗ್ ಫಿಲಮ್ಗಳಿತ್ತು.
ಬೇರೆ ಬೇರೆ ಮಾಡ್ತಿದ್ರಲ್ಲ,
ಸೊ ಅದ್ರ ಮಧ್ಯೆ ಖಂಡಿತ ಮಾಡಿ ಸರ್,
ಈಗ ಬೇರೆ ಮಧ್ಯೆ ಯಾವ ಸಿನಿಮಾ ಮಾಡ್ಬಾರ್ದು ನಾನು. ಹ್ಮ್ ಐದು ವರ್ಷ ಗ್ಯಾಪ್ ಇತ್ತು ಅಂತಂದ್ರೆ
ಕರೋನಾ ಇತ್ತು.
ಅಂದ್ರೆ ಗ್ಯಾಪ್ ಇರ್ಲೇಬೇಕಲ್ವಾ, ಅದಕ್ಕೆ ಈ ಪ್ರಶ್ನೆ ಕೇಳಿದ್ರಿ.
ಗ್ಯಾಪ್ ಇರ್ಬೇಕು.
ಇಲ್ಲ ಅಂದ್ರೆ ಏನಾಗ್ತಿದ್ರಿ, ಮುಂಚೆ ಮಾಡಿದ್ರೆ ನಾಲ್ಕು ವರ್ಷ ಗ್ಯಾಪ್ ಇತ್ತು ಅಂತ ಹೇಳ್ತಿದ್ರಿ.
ಅವ್ರ ಅವ್ರ ಮೊದಲನೇ ಇಂಟರ್ವ್ಯೂ ಪಾಪ ಸೀರಿಯಸ್ ಆಗಿ ಮಾತಾಡೋಣ.
ಏನಕ್ಕೆ ಸರ್ ಇಷ್ಟು ಇಷ್ಟೊಂದು ಅರ್ಲಿ ಯಾಕೆ ಮಾಡಿದ್ರೆ ಅಂತ ಅಂತಿದ್ರೆ.
ಸ ಅಲ್ಲ ಶಿವಣ್ಣ, ಆಗ್ಲೇ ಏನಾಗಿತ್ತು ಗೊತ್ತಾ, ಸೀರಿಯಸ್ ಆಗಿ ತುಂಬಾ ಸೈಲೆಂಟ್ ಆಗಿದ್ರು ಅಣ್ಣ. ಹುಡುಗಿರ್ ಮಾಡೋ ಇಂಟರ್ವ್ಯೂ ತುಂಬಾ ಸೈಲೆಂಟ್, ಮಾತೇ ಆಡ್ತಿರ್ಲಿಲ್ಲ. ಮನೇಲಿ ಹೇಳ್ ಕಳ್ಸಿದ್ರು ಅನ್ಸುತ್ತೆ.
ಹುಡುಗರು ಇಂಟರ್ವ್ಯೂ ಮಾಡಿದಾಗ ಮಾತ್ರ ಮಾತಾಡಿ ಅಂತ.
ಅಲ್ಲೆಲ್ಲ ಅಲ್ಲ ಅಲ್ಲ ಅಲ್ಲಿ ಹೇಳ್ ಕಳ್ಸಿದ್ರು ಮನೆಯಲ್ಲಿ ಮಾತಾಡ್ಬೇಡಿ ಅಂತ.
ನಮ್ಮ ವೈಫ್ ಬಹಳ ಸ್ಟ್ರಿಕ್ಟ್,
ಈಗ ನೋಡಿ ಅಲ್ಲೆಲ್ಲಾ ಸೈಡ್ ನ ತಿರ್ಸ್ಕೊಂಡು ನನ್ ಮೇಲೆ ತಿರ್ಸ್ಕೊತಾ ಇದಾರೆ.
ನಮ್ಮ ವೈಫ್ ಬಹಳ ಸ್ಟ್ರಿಕ್ಟ್.
ನಿಜವಾಗ್ಲೂ ಅಣ್ಣ
ಸಂಜೆ ಮೇಲೆ ಸುಮ್ನೆ ಹಂಗೆ ಫೋನ್ ಮಾಡ್ಲ
ನನ್ಗೇನು
ಫೋನ್ ಮಾಡ್ತಾರೆ ನಂಗೆ.
ಇವನ್ಗೆ ಇವನ್ಗೆ
ಅದಕ್ಕೆ ನಾನು ಹಾಕ್ಬಿಡ್ತೀನಿ ಏರೋಪ್ಲೇನ್ ಮೋಡ್ಗೆ.
ಮೋಡ್ಗೆ ಮೋಡ್ಗೆ
ಅಣ್ಣ ಈಗ ಸಿಗಾಕಂಡ್ರು ಸಿಗಾಕಂಡ್ರು ಈಗ ಪಕ್ಕ.
ಹೇಳಿ
ನಿನ್ ಫೋನ್ ಬರ್ತಾ ಇದೆ ನೋಡು, ಏರೋಪ್ಲೇನ್ ಮೋಡ್ಗೆ ಹಾಕೊಂಡು.
ಹಾ, ಹಾಕಿದ್ದೀನಿ.
ಹ್ಮ್ ಹೇಳಿ.
ಇನ್ನು film ಅಲ್ಲಿ ಆಕ್ಚುಲಿ ಏನ್ ಆರ್ ಆರ್ ಅನ್ನೋ ಇದರ ವಿಚಾರದಲ್ಲಿ ಬಂದಾಗ ಇಬ್ರು ಇದಾರೆ. ಒಂದ್ ಕಡೆ ಟ್ರೈಲರ್ ಅಲ್ಲಿ ನಾನು ನೋಡಿದಾಗ ಅದಿತಿ ಮೇಡಮ್ ಒಂದು ಇದಾಯ್ತು, ರಚಿತಾ ಮೇಡಮ್ ಅಂದ್ರೆ ದೆವ್ವ, ಅಂದ್ರೆ ದೆವ್ವ ಅವ್ರ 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 ಹತ್ರ ಅವರು ದೆವ್ವ ಆಗಿರ್ತಾರ ಅನ್ನೋ ಒಂದು ಕ್ಯೂರಿಯಾಸಿಟಿ.
ಹ್ಮ್ ಏನಾಯ್ತು ಅದಿತಿ ಮೇಡಮ್ ಇದಾಯ್ತು ಅಂತಲ್ಲ.
ಮತ್ತೊಂದ್ ಕಡೆ ಲಾಸ್ಟ್ ನಿಮ್ ಕೈ ಹಿಡ್ಕೊಂಡು ರಚಿತಾ ಮೇಡಮ್ ಜಸ್ಟ್ ನಿಂಗ್ ಪಾಸ್ ಆಗ್ತಿರ್ತಾರೆ, ಒಂದ್ ಲುಕ್ ಕೊಡ್ತಾರೆ.
ಹ್ಮ್
ಅದ್ರಲ್ಲಿ ಆಕ್ಚುಲಿ ಅವ್ರ ಅವ್ರ ಮೇಲೆ ಇದೆಯಾ ಅನ್ನೋ ಒಂದು ಆಶ್ಚರ್ಯ.
ಬರುತ್ತಲ್ವಾ, ಅದು ಬರ್ಲಿ ಅಂತಾನೆ ಮಾಡಿದ್ದು ಅಷ್ಟೇ.
ಹ್ಮ್
Perfect question, perfect answer.
perfect ಹೇಳಿದ್ರ ಇಲ್ಲ ಇಲ್ಲ
ಎರಡು ನನ್ನ ಹತ್ರ.
ನೀವ್ ಈಗ ನೀವೇನ್ ಹೇಳಿದ್ರಿ?
ಅದೌದು, ಇದು
ಈಗ ಒಂದು ಇನ್ನೊಂದು ಇದ್ರ ಹಿಂದಿನ ಕ್ವಶನ್ ನಾ ಬರ್ತೀನಿ ಒಂದ್ ಸ್ವಲ್ಪ, ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ನಾನು.
ಹೌದು, ಅಲ್ಲ ಟ್ರೈಲರ್ ನೋಡಿದೆ, ತುಂಬಾ ಕ್ಯೂರಿಯಾಸಿಟಿ
ನೀವೇನ್ ಕೇಳಿದ್ರಿ? ನಿಮ್ದು ರಚಿತಾ ಅವ್ರದ್ದು ಏನಮ್ಮೆ ನಿಮ್ ಸಾಂಗ್ ವರ್ಕ್ ಆಯ್ತು, ಅದಕ್ಕೆ ಈ ಸಾಂಗ್ ಮಾಡಿದ್ರೆ ಇದು ವರ್ಕ್ ಆಯ್ತು ಅಂತಂದ್ರು.
ಮಾಡು. ಹೌದು,
ಇದು ವರ್ಕ್ ಆಯ್ತು ಅಂತಂದ್ರೆ ಏನ್ ಹೇಳ್ಬೇಕು ನಾನು? ಹೌದು, ಇನ್ನೇನು ಉತ್ತರ ಕೊಡೋಣ? ಈಗ ಎರಡನೇ ಪ್ರಶ್ನೆಗೆ ಉತ್ತರ ನಾವೇ ಕೊಟ್ಟವ್ರೆ. ಹೌದು, ಮುಂದಕ್ಕೆ ಹೋಗೋಣ. ಆಲ್ ರೈಟ್.
ಯಾಕಂದ್ರೆ ಸ್ನೇಹಿತರು ಕೂಡ ಇದಾರಲ್ವಾ, ಸ್ನೇಹಿತರ ಮೇಲೆ ಏನಾದ್ರು ಆ
ಏನು ನಮ್ಮ ಮೇಲೆ
ಏನು
ಸೀಕ್ವೆನ್ಸ್ ಏನಾದ್ರು ಇದೆಯಾ ದೆವ್ವ ಅವ್ರಿಗೆ ಬರುವಂತದ್ದು ಮಾಡೋದು?
ಇಲ್ಲ, ನಮ್ಮ ಪಕ್ಕದಲ್ಲಿ ಹೋಗುತ್ತೆ, ಮೇಲೇನು ಹೋಗಲ್ಲ, ಪಕ್ಕದಲ್ಲಿ ಹೋಗುತ್ತೆ.
ಅರೆ ಈ ಕನ್ಫ್ಯೂಷನ್ ಇರ್ಲಿ ಅಂತಾನೆ ಸಿನಿಮಾ ಅಂತಂದಾಗ ಒಂದು ಕ್ಯೂರಿಯಾಸಿಟಿ ಅಂದ್ರೆ ನಿಮ್ಗೆ ನಿಮ್ಗೆ ಡೌಟ್ ಈಗ
ಹೌದು
ಒಂದ್ ಸೀರಿಯಸ್ ತಗೊಂಡು.
ಅದಿತಿ ಪ್ರಭುದೇವ್ ಅವರ ಇಲ್ಲ rachita ram ಅವರ ಅಂತ. ಅವ್ರ ಜೊತೆ ನಾಲ್ಕು ಜನ ಫ್ರೆಂಡ್ಸ್ ಇದೀವಿ, ಸತೀಶ್ ಸರ್ ಇದ್ದಾರೆ. ಯಾರು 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 ದೆವ್ವ, ಯಾರು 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 ಯಾರು, ಈ ಕನ್ಫ್ಯೂಷನ್ ಇರ್ಲಿ ಅಂತಾನೆ.
ಸರ್, ನೀವು ಆಗ್ ಅಲ್ಲ ಆಗ್ಲೇ ಹೇಳ್ತಿದ್ರಿ ಅವರು ನಮ್ ಸ್ನೇಹಿತರು, ಕುಚುಕು ಗೆಳೆಯರು ಅಂತ, ಸರ್ ಗೀರ್ ಅಂತ ಎಲ್ಲ ಅಂದ್ರೆ ಸೀನಿಯರ್ ಅಂತ ನಾನು
ಹ್ಮ್ ಹೌದು
ಹೌದು, ನಾನು ಯಾವಾಗಲೂ ಹಂಗೆ ಮಾತಾಡ್ತೀನಿ. ನಾನು ನಾನೆಲ್ಲೂ ಮಾತಾಡಿಲ್ಲ ಇದುವರೆಗೂ. ನಾನು
ಹೌದು, ಏನಾಯ್ತು ಈಗ? ಸೊ what?
ಪ್ರಶ್ನೆ ಏನು?
ಇರ್ಲಿ.
ಪ್ರಶ್ನೆ
ಹೇಳ್ಬಿಡಿ ಅಂತ ಈಗ ಕ್ಯಾಮ್ರಾ ನೋಡ್ಕೊಂಡು ಇಂಟರ್ವ್ಯೂ ನೋಡಿದ್ದಕ್ಕೆ ಧನ್ಯವಾದಗಳು ಅಂತ.
ಅಲ್ಲ, ಏನು ಪ್ರಶ್ನೆ ಏನು?
ಪ್ರಶ್ನೆ ಏನಿಲ್ಲ, ಆಗ್ಲೇ ಹೇಳ್ತಾ ಇದ್ರಿ ಸೌಹೃದಯರು ಇವರು ಒಳ್ಳೆಯವರು,
ಅಲ್ಲ ಈ
ಹೌದು
ಆಮೇಲೆ ಇವರು ಸೀನಿಯರು ಅಂತೆಲ್ಲ ಹೇಳಿದ್ರು. ಹೌದು, ಏನು ಇನ್ನೇನ್ ಹೇಳ್ಬೇಕು ಅವರು?
ಹೌದು,
ಇವರು ಒಳ್ಳೆಯವರಲ್ಲ, ಇವರು ಕೆಟ್ಟವರು, ಇವರು ಸೀನಿಯರ್ ಅಲ್ಲ ಅಂತ ಹೇಳ್ಬೇಕಾ?
ಅದು ಕ್ಯಾಮ್ರಾ ಆಫ್ ಮಾಡಿದ್ರೆ ಹೇಳ್ತೀವಿ.
ಯಾವತ್ತೂ ಸಿನಿಮಾ ಇಂಟರ್ವ್ಯೂ ಮಾಡ್ಲೇಬಾರ್ದು ಒಟ್ನಲ್ಲಿ.
ಅವ್ರು ಮೊದಲನೇ ಸಲ ಸಿನಿಮಾ ಇಂಟರ್ವ್ಯೂ ಮಾಡ್ತಾರೆ ಅಂತ ಸೀರಿಯಸ್ ಆಗಿ ಮಾತಾಡೋಣ.
ಮೈಸೂರು ಮಂಡ್ಯ ನಿಮ್ಗೆಲ್ಲ ತುಂಬಾ ಆತ್ಮೀಯ, ತುಂಬಾ ಖುಷಿ ಕೊಡುತ್ತೆ.
ಅವ್ರು ಏನ್ ಕನ್ಫ್ಯೂಷನ್
ನಾನು ಇಲ್ಲ ಆಕ್ಚುಲಿ ನಾನು ಎಲ್ಲ ಮರ್ತೇ ಬಿಡ್ಬೇಕು, ಏನೇನೋ ಅನ್ಕೊಂಡ್ ಬಂದಿದ್ದೆ ಆಕ್ಚುಲಿ ನಾನು.
ಈಗ ಶಿವ ಅವರು ಸಿನಿಮಾ ಬಗ್ಗೆ ಕೇಳಿದ್ರ, ಮೈಸೂರು ಮಂಡ್ಯ ನಂಟು ಬಗ್ಗೆ ಕೇಳಿದ್ರು, ಸರಿನಾ?
ಹ್ಮ್
ಸ್ಟಾರ್ಟಿಂಗ್ ಏನ್ ಕೇಳಿದ್ರು, ಒಂದ್ ರೀತಿಲಿ ಏನ್ ಕೇಳಿದ್ರು
ಒಂದ್ ರೀತಿಯಲ್ಲಿ
ನನ್ನೇ ಕೇಳಿದ್ರೆ
ಕೇಳಿದ್ರು, ನೀವು ಆರ್ ಆರ್ ಯಾಕೆ ಐದು ವರ್ಷ ಬಿಟ್ಟು ಯಾಕೆ ಮಾಡಿದ್ರಿ ಅಂತಂದ್ರು.
ಇವ್ರು ನಟರು
ಈಗ ಏನಾದ್ರು ಕಂಟಿನ್ಯೂ ಮಾಡ್ಬೇಕಾ ಬೇಡವಾ?
ಮಾಡ್ರಿ, ಕ್ವಶನ್ ಕೇಳ್ರಿ. ನೀವು ಕ್ವಶನ್ ಕೇಳ್ರಿ, ನಮ್ಗೆ ಹೇಳ್ತೀವಿ. ನೀವು ಕೇಳಿ ಕ್ವಶನ್ ಈಗ. ನಿಮ್ಮ ಹೆಸರೇನು ಮರ್ತೋಯ್ತು ನನಗೆ.
ಆಯ್ತು, ಸುರೇಶ್ ಅಂತ.
ಸುರೇಶ್. ನಾನು ಸತೀಶ್. ಕೇಳಿ ಸರ್, ಕ್ವಶನ್ ಕೇಳಿ.
ಓ ಸುರೇಶ್, ಓ ಸತೀಶ್,
ಸತೀಶ್ ಸುರೇಶ್.
ಹಾ ಸುರೇಶ್.
ಇದು ಮೈಸೂರು
ಯಾರ ಇದು ಫೋನಲ್ಲಿ?
ವೈಫು ಪಾಪು.
ಹ್ಮ್ ಓಕೆ ಹೇಳಿ. ಚೆನ್ನಾಗಿದ್ದಾರೆ, ಕ್ಯೂಟ್ ಆಗಿದೆ ಫೋಟೋ, Matinee colour ಅಲ್ಲೇ ಇದೆ.
Thank you. Matinee ಹ್ಞೂ ಕರೆಕ್ಟು, ನಿಮ್ಮ ಕಲರ್.
ಮುಂದುವರ್ಸೋಣ.